ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಪರಮಾತ್ಮನ ಸ್ವರೂಪರಾದಂಥ ತಮ್ಮೆಲ್ಲರಿಗೂ ಸಹಿತ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ, ತೂಚ ಕರಿತಾ ಆಣಿ ಕರವಿತಾ ಶರಣತುಲಾ ಭಗವಂತ ಮೀರೆ ಶರಣತುಲಾ ಭಗವಂತ, ತುಜಿಯಾ ಶ್ವಾಸೆ ಪಾನ ಹಲತಿ ಹರಸಿ ತುಜಿಯಾ ಫೂಲ ಫುಲತೆ, ತೇಜ ಜಳಾಳತ ಗಗನಹಿ ಜುಲತೆ ರವಿಚಂದ್ರಾಚ ತೂ ನಿರ್ಮಾತ ಶರಣತುಲಾ ಮೀ ಭಗವಂತ. ಸುಖದುಃಖಾಚಿ ऊन सावळ तूच जाणीव वेळोवेळी, तुझ्या कृपेच्या पंखाखाली जीवदानते मरणा मिळता. देऊळ तूची तूच मूर्ती तूच आरती पूजा भक्ती, तूच असता माझी स्फूर्ती माघायाचे काय ಅನಂತ ಅಂಥೇಳಿ ಪಂಡ್ರಾಪುರದ ಪಾಂಡುರಂಗನನ್ನು ಸಂತರು ಬಹಳ ಸುಂದರವಾಗಿ ಗುಣಗಾನವನ್ನು ಮಾಡಿ ಅವನ ಹಾಡಿ ಹೊಗಳಿದರು. ಜಗತ್ತಿನೊಳಗೆ ಏನು ನಡೆದೈತಿ ಅದೆಲ್ಲ ನಿನ್ನಿಂದನ ನಡೆದೈತಿ. ಅದಕ್ಕಾಗಿ ಹೇ ಭಗವಂತ, ನಾನಿನಗೆ ಶರಣಾದೆ. ಏನು ಹೇಳ್ತಾರಪ್ಪ ಅಂತಂದ್ರೆ, ನಿನ್ನ ಒಂದು ಉಸಿರಿನಿಂದ ಗಾಳಿ ಆಡ್ತೈತಿ, ಒಂದು ಎಲಿ ಅಳಿಗಾಡ್ತೈತಿ, ನಿನ್ನ ಒಂದು ಸಂತೋಷದಿಂದ ಒಂದು ಹೂವು ಅರಳತೈತಿ, ಬೆಂಕಿ ಸುಡ್ತೈತಿ, ನೀರು ತೃಪ್ತಿಯನ್ನು ಕೊಡ್ತೈತಿ. ಯಾವಾಗ ಸುಖ ಕೊಡಬೇಕು, ಯಾವಾಗ ದುಃಖ ಕೊಡಬೇಕು ಅದು ನಿನಗೆ ಗೊತ್ತೈತಿ. ನಿನ್ನ ಒಂದು ಅನುಗ್ರಹದ ಮೇರೆಗೆ ಈ ಭೂಮಿ ಮೇಲೆ ಜನ್ಮ ದೊರಿತೈತಿ, ನಿನ್ನ ಒಂದು ಅನುಗ್ರಹದಿಂದನ ಮೋಕ್ಷ ಸಿಗತೈತಿ. ಎಲ್ಲದಕ್ಕೂ ನೀನ ಕಾರಣ. ನಂದನ್ನೋದಿಲ್ಲಿ ಏನೂ ಇಲ್ಲ, ಎಲ್ಲದಕ್ಕೂ ನೀನ ಅಂತ ಹೇಳ್ಕಾರ. ದೇವರ ಗುಡಿನೂ ನೀನ, ಒಳಗಿದ್ದಂಥ ಮೂರ್ತಿಯೂ ನೀನ, ಪೂಜೆ ಮಾಡುವವನೂ ನೀನ, ಪೂಜೆ ಮಾಡಿಸಿಕೊಳ್ಳುವವನೂ ನೀನ, ಪೂಜೆನೂ ನೀನ, ಆರತಿನೂ ನೀನ, ಭಕ್ತಿನೂ ನೀನ. ನೀನ ನನ್ನ ಜೀವನದ ಸ್ಫೂರ್ತಿ ಇದ್ದಾಗ ನಿನ್ನ ಹಂತಕ್ಕೆ ಏನು ಕೇಳೋದು? ಏನು ಕೇಳೋದಿಲ್ಲ. ನಿನ್ನ ಕೃಪಾ. ಈ ಜೀವನ ನಡೆದೈತಲ್ಲ ಕೇವಲ ನಿನ್ನ ಒಂದು ಅನುಗ್ರಹದಿಂದ. ಕೆಲವು ಜನರಿಗೆ ಸ್ವಲ್ಪ ಶ್ರೀಮಂತಿಕೆ ಬಂತಂದ್ರೆ, ಸ್ವಲ್ಪ ಅಧಿಕಾರ ಬಂತಂದ್ರೆ ನಮ್ಮಂಥವ್ರು ಯಾರೂ ಇಲ್ಲ ಅನ್ನುವಂಥ ಭಾವ ಬರ್ತೈತಿ. ಅದಕ್ಕೆ ಆ ಭಾವ ನಮ್ಮೊಳಗೆ ಬರಬಾರ್ದು. ಪಂಢರಾಪುರ ಒಂದು ದೊಡ್ಡ ಶಹರ, ಅಲ್ಲಿ ವಿಠೋಬ ಎಂಬ ದೊಡ್ಡ ಸಾಹುಕಾರ. ವಿಠೋಬ ಇರುವುದು ನದಿ ತೀರ, ಅಲ್ಲಿ ವಿಠ್ಠಲ ನಾಮದ ವ್ಯಾಪಾರ ಅಂತ ಹೇಳ್ಕಾರ. ತಿಳಿದಂಥ ಮಹಾತ್ಮರು ಹಾಡಿದರು. ಪಂಢರಾಪುರ ಅಂತ ಹೇಳ್ಕಾರ ಒಂದು ದೊಡ್ಡ ಶಹರ ಐತಿಪ್ಪ, ಅಲ್ಲಿ ವಿಠ್ಠಲ ಅನ್ನುವಂಥ ಒಬ್ಬ ದೊಡ್ಡ ಸಾಹುಕಾರದಾನ. ಅವ ಏನು ವ್ಯಾಪಾರ ಮಾಡ್ತಾನಪ್ಪ ಅಂತಂದ್ರೆ ನಾಮಸ್ಮರಣೆ ವ್ಯಾಪಾರವನ್ನು ಮಾಡ್ತಾನ. ಅದಕ್ಕೆ ಅವನನ್ನು ನಾದ ಬ್ರಹ್ಮ ಅಂತ ಕರೆದರು. ಆಷಾಢ ಮಾಸದೊಳಗೆ ಬರುವಂಥ ಈ ಪವಿತ್ರವಾದಂಥ ಏಕಾದಶಿ, ಅಮಾವಾಸ್ಯೆ ನಂತರ ಬರುವಂಥ 11ನೇ ದಿವಸ ಈ ಒಂದು ಆಷಾಢ ಏಕಾದಶಿ ವಿಶೇಷವಾಗಿ ವಿಠ್ಠಲನಿಗೆ ಬಹಳ ಪ್ರಿಯಕರವಾದಂಥ ದಿವಸ. ಇವತ್ತ ಆ ವಿಠ್ಠಲನನ್ನ, ಆ ತಾಯಿ ರುಕ್ಮಿಣಿಯನ್ನ ನಾವು ಸ್ತುತಿ ಮಾಡಬೇಕು. ಅವರಿಬ್ಬರನ್ನು ನಮ್ಮ ಹೃದಯದೊಳಗೆ ಸ್ಥಾಪಿಸಿಕೊಳ್ಳಬೇಕು. ಅಂದಾಗ ನಮ್ಮ ಜನ್ಮ ಪಾವನ. ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ಅದು ನಿಮ್ಮ ದಾನ. ನಿಮ್ಮ ದಾನವನುಂಡು ಅನ್ಯರ ಭಜಿಸುವ ಕುನ್ನಿಗಳೇನೆಂಬೆ ರಾಮನಾಥ ಅಂಥೇಳಿ ಭಾಳ ಚಂದ ಹೇಳಿದಾರೆ.
ಭೂಮಿ ಪರಮಾತ್ಮ ಕೊಟ್ಟಂತಹ ಒಂದು ದಾನ, ಬೆಳೆ ಪರಮಾತ್ಮ ಕೊಟ್ಟಂತಹ ದಾನ, ಗಾಳಿ, ಅಗ್ನಿ, ನೀರು, ಆಕಾಶ ಎಲ್ಲವೂ ಸಹಿತ ಆ ಪರಮಾತ್ಮ ಕೊಟ್ಟಂತಹ ದಾನ ಅಂಥೇಳಿ ತಿಳ್ಕೊಂಡು ಯಾವುದೇ ರೀತಿಯ ಅಹಂಕಾರಕ್ಕನಾಗಲಿ, ಯಾವುದೇ ರೀತಿಯ ಸ್ವಾರ್ಥಕ್ಕಾಗಲಿ ನಮ್ಮ ಜೀವನದೊಳಗೆ ಅವಕಾಶ ಕೊಡಬಾರ್ದು ನೋಡ್ರಿ. ಏನು ನಡೆದೈತೋ ಅದೆಲ್ಲ ನಿನ್ನಿಂದನ ನಡೆದೈತಿ, ನಿನ್ನ ಕೃಪಾ. ಏನಾಗಕತ್ತೈತೋ ಅದು ನಿನ್ನಿಚ್ಛೆಯಿಂದ ಆಗಾಕತ್ತೈತಿ. ಏನು ಆಗ್ಯದ ಹಿಂದ ಅದು ನಿನ್ನಿಚ್ಛೆಯಿಂದನ ಆಗ್ಯದ, ಮುಂದೆ ಏನಾಗೋದೈತಿ ಅದು ನಿನ್ನಿಚ್ಛೆಯಿಂದನ ಆಗತೈತಿ. ಇಷ್ಟು ಬರೇ ಹೇಳಬಾರ್ದು, ಕೇಳಬಾರ್ದು, ಹಂಗೆ ನಡ್ಕೊಳ್ಳೋದು ನೋಡ್ರಿ. ನಮಗೆ ಗೊತ್ತೈತಿ, ಪುಂಡಲೀಕನನ್ನ ಭೇಟಿ ಆಗಲಿಕ್ಕೆ ಸಾಕ್ಷಾತ್ ಭಗವಂತ ಬಂದ. ಅಲ್ಲಿ ಇನ್ನೊಂದು ಕತಿ ಹೇಳ್ತಾರೆ, ಏನಂತಂದ್ರೆ ಪುಂಡಲೀಕ ಏನು ಮಾಡ್ತಿದ್ದ ಅಂತಂದ್ರೆ ತನ್ನ ತಂದೆ ತಾಯಿಗಳ ಸೇವೆಯನ್ನು ಬಹಳ ಭಕ್ತಿಯಿಂದ ಮಾಡ್ತಿದ್ದ. ಮಥುರಾ ಪಟ್ಟಣದೊಳಗಿರುವಂತಹ ಶ್ರೀಕೃಷ್ಣ ಭಗವಂತಗ ಗೊತ್ತಿತ್ತು, ಆ ಒಂದು ವಿದರ್ಭ ರಾಜ, ಆ ವಿದರ್ಭ ರಾಜ್ಯದೊಳಗೆ ಇರುವಂತಹ ಒಂದು ನಗರ, ಅದನ್ನು ಏನಂತ ಹೇಳಿ ಕರೆದ್ರಪ್ಪ ಅಂತಂದ್ರೆ ದಿಂಡೀವನ ಅಂತ ಹೇಳಿ ಕರೆದ್ರು. ದಿಂಡೀವನ. ಆ ದಿಂಡಿವನದೊಳಗೆ ಪಾಂಡುರಂಗ ಬಂದ ನೆಲೆಸೋಕ್ಕಿಂತ ಮೊದಲು ದಿಂಡಿವನ ಅಂತ ಕರಿತಿದ್ರು ಪಂಡ್ರಾಪುರವನ್ನು. ಆ ದಿಂಡಿವನಕ್ಕೆ ಹೋಗಬೇಕು, ಆ ಪುಂಡಲೀಕನಿಗೆ ಭೇಟಿ ಆಗ್ಬೇಕಂಥೇಳಿ ಕೃಷ್ಣ ಭಗವಂತ ಮನಸ್ಸು ಮಾಡಿದ್ದ. ಅದ ಸಮಯದೊಳಗೆ ಆ ಒಂದು ಮಥುರಾ ನಗರದೊಳಗೆ ಕೃಷ್ಣ ಭಗವಂತ ಎಲ್ಲರ ಜೊತೆ ಅಂಗನೆಯರ ವ್ರತ ಭಂಗ ಮಾಡಿದ, ರಂಗವಿಠಲ ಅಂತ ಕರೆದರು ಕೃಷ್ಣ ಭಗವಂತನನ್ನು. ಸಾವಿರಾರು ಜನ ಹೆಣ್ಣು ಮಕ್ಕಳು ಕೃಷ್ಣ ಭಗವಂತನನ್ನು ತನ್ನ ಸರ್ವಸ್ವ ಅಂತ ನಂಬಿಕೊಂಡು ಬಿಟ್ಟಿದ್ರು. ಕೃಷ್ಣ ಭಗವಂತ ಮಾತ್ರ ಏನು ಮಾಡ್ತಿದ್ದ ಅಂತಂದ್ರೆ ಯಾವಾಗಲೂ ಸಹಿತ ರಾಧಾರಾಣಿಯನ್ನು, ರಾಧೆಯನ್ನು ವಿಶೇಷವಾಗಿ ನಿತ್ಯವೂ ನೆನೆಸ್ತಿದ್ದ. ರುಕ್ಮಿಣಿ ದೇವಿ ಅಂತಿದ್ಲು ಆ ಕೃಷ್ಣ ಭಗವಂತನ ಹೆಂಡತಿ. ನಾ ಇಲ್ಲಿ ಪಕ್ಕದೊಳಗಿದ್ರೂ ಸಹಿತ ಆ ರಾಧೆಯನ್ನ ನೆನೆಸ್ತಾನ ಕೃಷ್ಣ ಅಂತಿದ್ಲಕ್ಕಿ. ಒಮ್ಮೊಮ್ಮೆ ಸಿಟ್ಟು ಬರ್ತಿತ್ತು ರುಕ್ಮಿಣಿ ದೇವಿಗೆ.
ಒಂದು ದಿವಸ ಏನಾಯ್ತು, ರುಕ್ಮಿಣಿ ಅಡಿಗೆ ಮಾಡಕತ್ತಿದ್ಲು. ಆ ಸಮಯದೊಳಗೆ ಕೃಷ್ಣ ಭಗವಂತ ಏಕಾಂತ ವಾಸದೊಳಗಿದ್ದ. ಅದ ಒಂದು ಖೋಲಿ ಒಳಗೆ ರಾಧೆಯನ್ನು ನೆನೆಸಿದ ಕೃಷ್ಣ. ಒಂದು ಕ್ಷಣಕ್ಕೆ ರಾಧಾ ಅವನ ಮುಂದೆ ಪ್ರಕಟಳಾದಳು. ಇಬ್ಬರು ಬಹಳ ಪ್ರೀತಿಯಿಂದ ಮಾತಾಡ್ತಿದ್ರು, ರಾಧಾ ಮತ್ತು ಕೃಷ್ಣ. ಅಡಿಗೆ ಮನೆಯಿಂದ ಏಕಾಂತ ಕೋಲಿಗೆ ಬಂದಂತಹ ರುಕ್ಮಿಣಿ ಯಾವಾಗ ಕೃಷ್ಣ ಭಗವಂತ ಮತ್ತು ರಾಧಾನ್ ಜೋಡಿ ಕುಂತಿದ್ದು ನೋಡಿದ್ಲು, ಸಿಟ್ಟು ಬಂತ್ರಕಿ. ತನ್ನ ಗಂಡನ ಮೇಲೆ ಸಿಟ್ಟು ಬಂದ ವಿದರ್ಭ ರಾಜನ ಮಗಳು ರುಕ್ಮಿಣಿ ತನ್ನ ತಂದೆಯ ರಾಜ್ಯವಾದಂಥ ವಿದರ್ಭದ ಕಡೆಗೆ ಆ ಮಥುರಾ ಪಟ್ಟಣವನ್ನು ಬಿಟ್ಟು ನಡ್ಕೋತ ಬಂದ್ಲು ಅಂತ ಹೇಳ್ತಾರೆ. ಆವಾಗ ಕೃಷ್ಣ ಭಗವಂತ ಸರ್ವಾಂತರ್ಯಾಮಿ ಎಲ್ಲ ಗೊತ್ತಿತ್ತು ಅವಾಗ. ಆವಾಗ ಆ ರುಕ್ಮಿಣಿಯನ್ನು ಬೆನ್ನು ಹತ್ತಿ ಅವನು ಬಂದ. ರುಕ್ಮಿಣಿ ಏನು ಮಾಡಿದ್ಲಂದ್ರೆ ವಿದರ್ಭ ರಾಜ್ಯದೊಳಗೆ ಇರುವಂತಹ ಆ ದಿಂಡಿವನದೊಳಗೆ ಬಂದು ನೆಲೆಸಿದಳು. ಆ ದಿಂಡಿವನಕ್ಕೆ ಕೃಷ್ಣಗಾದರೂ ಬರಬೇಕಾಗಿತ್ತು. ಕೃಷ್ಣ ಒಬ್ಬ ಬರಲಿಲ್ಲ, ಅವನ ಬೆನ್ನು ಹತ್ತಿ ಸಾವಿರಾರು ಗೋವುಗಳು, ಆಕಳುಗಳು ಕೃಷ್ಣನ ಬೆನ್ನು ಹತ್ತಿ ಬಂದವು. ಯಾವಾಗ ದಿಂಡಿವನದೊಳಗೆ ಆ ಆಕಳ ಸಮೇತನಾಗಿ ಗೋವರ್ಧನ ಕೃಷ್ಣ ಭಗವಂತ ಬಂದ, ಸಾವಿರಾರು ಆಕಳಗಳು ಬರ್ತಿದ್ವಲ್ಲ, ಅವತರ ಕಾಲಿನ ಧೂಳ ಮೈಯೆಲ್ಲ ಎದ್ದಿತ್ತು, ಎಲ್ಲ ಕಡೆ ಎದ್ದಿತ್ತು. ಆ ಒಂದು ಆಕಳ ಕಾಲಿನ ಧೂಳು ಕೃಷ್ಣನ ಮೈ ಮೇಲೆಲ್ಲ ಅಂಟ್ಕೊಂಡ್ಬಿಟ್ಟಿತ್ತು. ಅದು ಕಾಲು ಧೂಳು, ಆಕಳ ಕಾಲ ಧೂಳು. ಕೃಷ್ಣ ಕಪ್ಪಣ ಇದ್ದ. ಕೃಷ್ಣ ಹೋತ ಸಾವಳ ಪನ ತ್ಯಾಚ ರಂಗಜಾಲ ಪಾಂಡರ ಅಂತ ಹೇಳ್ತಾರೆ. ಕೃಷ್ಣ ಕಪ್ಪಿದ್ರೂ ಸಹಿತ ಆಕಳ ಕಾಲಿನ ಧೂಳವನ ಮೈಗೆ ಅಂಟಿ ಬೆಳ್ಳಗಾಗಿದ್ದ. ಅದಕ್ಕೆ ಪಾಂಡುರಂಗ ಅಂತ ಕರೆದ್ರು. ರಂಗ ಅಂದ್ರೆ ಕೃಷ್ಣ, ಪಾಂಡು ಅಂದ್ರೆ ಬೆಳ್ಳಗ, ಬಿಳಿ ಕೃಷ್ಣ ಅಂತ ಹೇಳಿ ಕರೆದ್ರು. ಅದಕ್ಕಾಗಿ ಪಾಂಡುರಂಗ ಅಂತ ಹೇಳಿ ಭಗವಂತಗೆ ಹೆಸರಾತು. ಕೇವಲ ಅವನ ಮೈ ಮೇಲೆ ಅಷ್ಟೇ ಅಲ್ಲ, ಇಡೀ ಆ ದಿಂಡಿ ವನ ಮಥುರಾ ಪಟ್ಟಣದ ಕೃಷ್ಣ ಭಗವಂತನ ಆಕಳ ಕಾಲಿನ ಧೂಳು ತುಂಬಿ ಹೋಗಿತ್ತು ಆ ನಗರದೊಳಗೆ. ಅದಕ್ಕೆ ಪುರ ಅಂದ್ರೆ ಊರ, ಪಾಂಡ್ರ ಅಂದ್ರೆ ಬೆಳ್ಳ, ಪಂಢರಾಪುರ ಅಂತ ಹೇಳ್ಕಾರ ಅದಕ್ಕೆ ಹೆಸರಾತು ಅಂತ ಹೇಳ್ಕಾರ ವಿಶೇಷವಾಗಿ ಹೇಳ್ತಾರೆ. ಹಿಂಗೆ ರುಕ್ಮಿಣಿ ಮಾತೆ ಮಥುರಾ ಬಿಟ್ಟು ಈ ಒಂದು ನಗರದೊಳಗೆ ನೆಲೆಸಿದಳು. ರುಕ್ಮಿಣಿಯನ್ನು ಹುಡುಕಿಕೋತ ಸಾಕ್ಷಾತ್ ಕೃಷ್ಣ ಭಗವಂತ ಬಂದ. ಪುಂಡಲೀಕನನ್ನ ಭೇಟಿ ಆಗ್ಬೇಕಂತೇಳಿ ಅಲ್ಲಿ ನಿಂತ. ಪುಂಡಲೀಕ ಹೇಳ್ತಾನ, ಒಂದು ಇಟ್ಟಂಗಿ ಒಗದ ಅದ್ರ ಮೇಲೆ ನಿಲ್ಲಂತ ಹೇಳಿದ. ಅದಕ್ಕೆ ಉಭಾ ವಿಠೇವರಿ ಅಂತ ಹೇಳಿ ಕರೆದ್ರು. ವೀಟ್ ಅಂತ ಹೇಳಿ ಕರೀತಾರ್ರಿ ಮರಾಠಿ ಒಳಗೆ ಇಟ್ಟಂಗಿಗೆ ವೀಟ್ ಅಂತ ಹೇಳಿ ಕರೀತಾರೆ. ಉಭಾ ವಿಠೇವರಿ, ಅದಕ್ಕೆ ವಿಠಲ ವಿಠಲ ಅಂತ ಹೇಳ್ಕಾರ ಅವನಿಗೆ ಹೆಸರಾತು ಅಂತ ಹೇಳ್ತಾರೆ. ಅದಕ್ಕಾಗಿ ಇಂತಹ ಒಂದು ಶ್ರೇಷ್ಠದಾಯಕವಾದಂತಹ ಕೃಷ್ಣ ಭಗವಂತ ಇಲ್ಲಿ ಬಂದು ನೆಲೆಸಿ ಊರು ಪಂಡ್ರಾಪುರವಾಯಿತು, ಕೃಷ್ಣನ ಹೆಸರು ಪಾಂಡುರಂಗ ಆಯಿತು. ಅದಕ್ಕಾಗಿ ಈ ಪವಿತ್ರವಾದಂಥ कुठली ती होती माती कोण तू कुंभार, घडविता उभा राही पाही विश्वंभरा, तिच्यामुळे पंढरपूर झाली ಕೀರ್ತಿವಂತ ಅಂತ ಹೇಳ್ಕಾರ. ಈ ಭಗವಂತನ ಒಂದು ಅನುಗ್ರಹದಿಂದ, ಅವನ ಒಂದು ವಾಸದಿಂದ ಪಂಢರಾಪುರದ ಕೀರ್ತಿ ಜಗತ್ತಿನೊಳಗೆ ಹಬ್ಬಿತು. ನಾಮದೇವ ನಾಮಾತ ರಂಗಲ, ಸಂತ ತುಕಾ ಕೀರ್ತನೆ ದಂಗಲ ಅಂತ ಹೇಳ್ತಾರೆ. ನಾಮದೇವ ಮಹಾರಾಜರು ನಾಮಸ್ಮರಣೆ ಒಳಗೆ ಕೂಡಿ ಹೋಗ್ಬಿಟ್ರು. ತುಕಾರಾಮರು, ಜ್ಞಾನೇಶ್ವರರು ಭಜನೆ ಕೀರ್ತನೆ ಒಳಗೆ ತಲ್ಲೀನರಾಗಿಬಿಟ್ರು. ಅಂತಹ ಪುಣ್ಯಾತ್ಮರು ಆರಂಭ ಮಾಡಿದರು ಯಾತ್ರೆಯನ್ನು. ಯಾವ ಯಾತ್ರೆ? ದಿಂಡಿ ಯಾತ್ರೆ. ದಿಂಡಿ ವನ ಅಂಥೇಳಿ ಇತ್ತಲ್ಲ, ಅದಕ್ಕೆ ದಿಂಡಿ ಯಾತ್ರೆ ಆತು. ಅದಕ್ಕೆ ಸಂತರು ಹೋಗುವಂಥ ಯಾತ್ರೆಗೆ ದಿಂಡಿ ಯಾತ್ರೆ ಅಂತನ ಕರೀತಾರೆ ಇವತ್ತಿನ ಮಟನೂ ಸಹಿತ. ಪ್ರತಿಯೊಂದಕ್ಕೂ ಸಹಿತ ಒಂದೊಂದು ಕಾರಣದವ. ಅದಕ್ಕೆ ಈ ಪವಿತ್ರವಾದಂಥ ಆಷಾಢ ಏಕಾದಶಿಯ ದಿವಸ ನಾವೆಲ್ಲರೂ ಸಹಿತ ಆ ಪಂಢರಾಪುರದ ಪಾಂಡುರಂಗನನ್ನು, ಕೃಷ್ಣ ಭಗವಂತನನ್ನು, ಮಹಾವಿಷ್ಣುವನ್ನು ವಿಶೇಷವಾಗಿ ಸ್ತುತಿ ಮಾಡೋಣ. ನನ್ನ ಬಲಭಾಗದೊಳಗಿದ್ದಂಥವರು ಬಸಲಿಂಗಮ್ಮ ಸಾನಿಕೊಪ್ಪ ಅವರು, ನನ್ನ ಎಡಭಾಗದೊಳಗಿದ್ದಂಥವರು ಗಂಗಮ್ಮ ರಜಪೂತ್ ಅವರು. ರಜಪೂತ್ ಗಂಗಮ್ಮ, ರಜಪೂತ್ ಗಂಗಮ್ಮ ಅಂತ ಕರಿತಿದ್ರು. ಬಸಲಿಂಗಮ್ಮ ಸಾನಿಕೊಪ್ಪ ಅವರ ತವರು ಮನೆ ಹಿರೇಬಾಗೇವಾಡಿ.
ಮತ್ತು ಗಂಗಮ್ಮ ರಜಪೂತ್ ಅವರ ತವರು ಮನೇನೂ ಹಿರೇಬಾಗೇವಾಡಿ. ಬಸಲಿಂಗಮ್ಮ ಸಾನಿಕೊಪ್ಪ ಅವರ ಗಂಡನ ಮನೇನೂ ಇಟಗಿ, ರಜಪೂತ್ ಗಂಗಮ್ಮ ಅವರ ಗಂಡನ ಮನೇನೂ ಸಹಿತ ಇಟಗಿ. ಇಬ್ಬರು ಬಾಲ್ಯ ಸ್ನೇಹಿತರಿವರು. ಸ್ನೇಹಿತರು ಅನ್ನೋಕ್ಕಿಂತನೂ ತಾಯಿ ಮಗಳಿದ್ದಂಗಿದ್ರು. ಬಸಲಿಂಗಮ್ಮನವರನ್ನು ರಜಪೂತ್ ಗಂಗಮ್ಮ ಅವ್ವ ಅಂತ ಕರೀತಿದ್ರು. ರಜಪೂತ ಗಂಗಮ್ಮ ಯಾವಾಗಲೂ ಸಹಿತ ಸಂತಳಕಿ, ವಿಠ್ಠಲನ ನಾಮಸ್ಮರಣೆಯನ್ನು ಮಾಡಕಿ. ಬಸಲಿಂಗಮ್ಮ ಸಾನಿಕೊಪ್ಪ ಅವರು ಸಿದ್ಧಾರೂಢರ ಶಿಷ್ಯರು, ಓಂ ನಮಃ ಶಿವಾಯ ಅನ್ನೋರು. ಏಕೆ ರಾಮಕೃಷ್ಣ ಹರಿ ಅನ್ನಕ್ಕೆ, ಈಕೆ ಓಂ ನಮಃ ಶಿವಾಯ ಅನ್ನಕ್ಕೆ. ಒಬ್ರನ್ನ ಬಿಟ್ಟು ಒಬ್ರು ಇರ್ತಿದ್ದಿಲ್ಲ. ಮುಂದೆ ಕಾಲಾಂತರದೊಳಗೆ ಇಬ್ಬರ ಪತಿಗಳು ಸಹಿತ ತೀರಿ ಹೋದರು. ಆವಾಗ ರಜಪೂತ ಗಂಗಮ್ಮ ಮತ್ತು ಬಸಲಿಂಗಮ್ಮ ಸಾನಿಕೊಪ್ಪ ಇಬ್ಬರದು ಬಾಂಧವ್ಯ ಮತ್ತೆ ಹೆಚ್ಚಾತು. ಸಣ್ಣ ವಯಸ್ಸಿನೊಳಗನ ವಿಧವೆಯರಾಗಿದ್ದಕ್ಕಾಗಿ ಆದಷ್ಟು ತಮ್ಮನ್ನು ತಾವು ಇಬ್ಬರು ಏನು ಮಾಡಿದ್ರೆ ಅಧ್ಯಾತ್ಮದೊಳಗೆ ತೊಡಗಿಸ್ಕೊಂಡ್ರು. ರಜಪೂತ ಗಂಗಮ್ಮನವರ ಬೆನ್ನ ಹತ್ತಿ ಬಸಲಿಂಗಮ್ಮನವರು ಪಂಢರಪುರಕ್ಕೆ ಹೋಗ್ತಿದ್ರು. ಬಸಲಿಂಗಮ್ಮನವರ ಬೆನ್ನ ಹತ್ತಿ ರಜಪೂತ ಗಂಗಮ್ಮ ಹುಬ್ಬಳ್ಳಿಗೆ ಬರ್ತಿದ್ರು. ರಜಪೂತ ಗಂಗಮ್ಮ ಸಿದ್ಧಾರೂಢರ ಮೇಲೆ ವಿಶೇಷವಾದ ಭಕ್ತಿಯಾದಳು. ಮತ್ತು ಬಸಲಿಂಗಮ್ಮ ಸಾನಿಕೊಪ್ಪ ಅವರು ಪಾಂಡುರಂಗನ ಮೇಲೆ ವಿಶೇಷವಾದಂಥ ಭಕ್ತಿಯಾದರು. ಬೆಳಗಾವಿ ಜಿಲ್ಲಾ ಖಾನಾಪುರ ತಾಲೂಕಿನೊಳಗೆ ಬರುವಂಥ ಇಟಗಿ ಅನ್ನುವಂಥ ಒಂದು ಗ್ರಾಮ. ಈ ಗ್ರಾಮದೊಳಗೆ ಅನಾದಿ ಕಾಲದಿಂದಲೂ ಸಹಿತ ನಾರಾಯಣನ ದೇವಸ್ಥಾನ. ಆ ನಾರಾಯಣನ ಮೂರ್ತಿಯನ್ನು ನಾವು ನೋಡಿದ್ರೆ ಸಾಕ್ಷಾತ್ ವೆಂಕಟೇಶ್ವರನನ್ನು ನೋಡಿದಂಥ ಅನುಭವ ಆಗತೈತಿ. ಅಷ್ಟೊಂದು ಸುಂದರವಾದಂಥ ಮೂರ್ತಿ. ಆ ಒಂದು ದೇವಸ್ಥಾನದೊಳಗೆ ಸಂತರು ವಿಶೇಷವಾಗಿ ಪಂಢರಾಪುರದ ವಾರ್ಕರಿಗಳು ಇರ್ತಿದ್ರು. ಅವ್ರ ಬೆನ್ನು ಹತ್ತಿ ಬಸಲಿಂಗಮ್ಮನವರು ಮತ್ತು ರಜಪೂತ್ ಗಂಗಮ್ಮನವರು ಪಾದಯಾತ್ರೆ ಹೋಗ್ತಿದ್ರು ಪಂಢರಾಪುರಕ್ಕೆ. ಒಂದು ಸಾರಿ ತಮಗೆ ಹೇಳಿದೆ ನಾ ಏನಂತಂದ್ರೆ, ಪಂಢರಾಪುರಕ್ಕೆ ಹೋಗುವಾಗ ಸಿದ್ಧಾರೂಢ ಸಿದ್ಧಾರೂಢ ಅಂತಿದ್ರಂತ ಬಸಲಿಂಗಮ್ಮನವರು. ಎಲ್ಲರೂ ವಿಠ್ಠಲ ವಿಠ್ಠಲ ಅಂದ್ರೆ ಈಕೆ ಸಿದ್ಧಾರೂಢ ಸಿದ್ಧಾರೂಢ ಅನ್ನೋರು.
ಕಾಲು ನುಯ್ಯೋದು ಕಡಿಮೆ ಆತು, ಕಲ್ಲು ಮುಳ್ಳು ನಟ್ಟಂಗೆ ಅಕ್ಕಿತ್ತು ಅದು ಕಡಿಮೆ ಆತು. ಆಷಾಢ ಏಕಾದಶಿಯನ್ನೆಲ್ಲ ಮುಗಿಸ್ಕೊಂಡು ಕಡಿಕ ಮಿರಜ್ಗೆ ಬಂದು, ಮಿರಜ್ನಿಂದ ರೈಲ್ವೆ ಹತ್ತಿ ಹುಬ್ಬಳ್ಳಿಗೆ ಬಂದ್ರೆ ಇಬ್ಬರು ಕೂಡ. ಬಂದು ಸಿದ್ಧಾರೂಢರಿಗೆ ನಮಸ್ಕಾರ ಮಾಡ್ತಾರ. ಸಿದ್ಧಾರೂಢರಿಗೆ ಎರಡೂ ಏನು ಮುಂಗೈ ಇದ್ವಲ್ಲ, ಈ ಮುಂಗೈಗೆ ಗುಳ್ಳೆದ್ದಿದ್ದು. ಯಪ್ಪ ಏನಾಗೈತಿ ನಿಮಗೆ ಅಂತ ಹೇಳ್ಕಾರ ಬಸಲಿಂಗಮ್ಮನವ್ರು ಕೇಳಿದರು. ಸಿದ್ಧಾರೂಢರು ಹೇಳಿದರು, ಪಂಢರಪುರಕ್ಕೆ ಹೋಗುವಾಗ ಎಲ್ಲರೂ ವಿಠಲ ವಿಠಲ ಅಂತಂದ್ರೆ ನೀ ಸಿದ್ಧಾರೂಢ ಸಿದ್ಧಾರೂಢ ಅಂತ ನಾನೇ ನೆನೆಸಿದ್ವಾ, ನಿನ್ನ ಕಾಲಿಗೆ ಕಲ್ಲು ಮುಳ್ಳು ನಡಬಾರದು ಅಂತ ಹೇಳ್ಕಾರ ನಿನ್ನ ಪಾದದ ಬುಡಕ್ಕೆ ನನ್ನ ಅಂಗೈ ಇಡ್ತಿದ್ದೆ ಅಂತ ಹೇಳಿದ್ರಂತ ಸಿದ್ಧಾರೂಢರು. ಅದಕ್ಕೆ ಈ ಇಟಗಿ ಗ್ರಾಮದ ಪುಣ್ಯವಂತರು ಇವರಿಬ್ಬರು, ಬಸಲಿಂಗಮ್ಮ ಸಾನಿಕೊಪ್ಪವರು ಮತ್ತು ರಜಪೂತ್ ಗಂಗಮ್ಮನವರು. ತಮ್ಮೊಳಗೆ ಏನು ಇರ್ತಿತ್ತೋ ಅದನ್ನೆಲ್ಲ ಸಂತರಿಗೆ, ಮಹಾತ್ಮರಿಗೆ, ಸ್ವಾಮಿಗಳಿಗೆ ಹಂಚುತ್ತಿದ್ರು ಇವರಿಬ್ಬರು. ಬಸಲಿಂಗಮ್ಮ ಸಾನಿಕೊಪ್ಪವರು 1997 ಆಷಾಢ ಏಕಾದಶಿ ದಿವಸನ ತೀರಿಕೊಂಡ್ರು. ಪಂಢರಪುರದ ಏಕಾದಶಿ ಇದ್ದಿದ್ದ ದಿವಸನ ದೇಹ ಬಿಟ್ಟರು. ಬಸಲಿಂಗಮ್ಮವರು ವಯಸ್ಸಿನೊಳಗೆ ರಜಪೂತ್ ಗಂಗಮ್ಮನಿಗಿಂತ ದೊಡ್ಡವರಿದ್ದರು. ಹಾಗಾಗಿ ಅವ್ವ ಅಂತಿದ್ರು. ಅವ್ವ, ನಾವಿಬ್ಬರೂ ಕೂಡೇ ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಬಂದ್ವಿ, ಇಬ್ಬರೂ ಕೂಡೇ ಬದುಕಿದ್ವಿ, ನನ್ನ ಒಬ್ಬಕ್ಕಿನ ಬಿಟ್ಟು ನೀವು ಹೋಗಬೇಡ್ರಿ ಅಂತ ಹೇಳ್ಕಾರ ರಜಪೂತ್ ಗಂಗಮ್ಮ ಬಸ್ಲಿಂಗಮ್ಮನವ್ರಿಗೆ ಅಂತಿದ್ರು. ಬಸ್ಲಿಂಗಮ್ಮನವ್ರು ಅಂತಿದ್ರು, ಹಂಗೆ ಅನ್ಬಾರ್ದವಾ, ನಂದು ಮುಗಿದಾಗ ನಾ ಹೋಗ್ತೇನೆ, ನಿಂದ ಮುಗಿದಾಗ ನೀ ಹೋಗು. ಆದ್ರೆ ಆ ಸಿದ್ಧಾರೂಢರಂತೇಕ ಆ ಪಾಂಡುರಂಗನಂತೆ ಬೇಡಿಕೊಳ್ಳೋನು ಏನಂದ್ರೆ, ಭಾಳ ದಿವಸ ಇಬ್ಬರು ಆಗ್ಲೋದು ಬೇಡ, ನಾ ಹೋಗಿ ಸ್ವಲ್ಪ ದಿವ್ಸಕ್ಕೆ ನೀನು ಬರಂಗಿ ಅಂತ ಹೇಳ್ಕಾರ ಬಸಲಿಂಗಮ್ಮ ಸಾನಿಕೊಪ್ಪವರು ರಜಪೂತ್ ಗಂಗಮ್ಮಗೆ ಅಂತಿದ್ರಂತೆ. 1997 ಆಷಾಢ ಏಕಾದಶಿ ದಿವಸ ಬಸಲಿಂಗಮ್ಮನವ್ರ ದೇಹ ಬಿಟ್ಟರೆ ಮುಂದೆ 1998ರೊಳಗೆ ರಜಪೂತ್ ಗಂಗಮ್ಮನವರು ಸಹಿತ ಆಷಾಢ ಏಕಾದಶಿ ದಿವಸ ಪ್ರಾಣ ಬಿಟ್ಟರು. ವಿಶೇಷ ಐತ್ರಿ ಇದ್ರೊಳಗೆ. ಅಂದಮೇಲೆ ಎಂತಹ ಪುಣ್ಯವನ್ನು ಗಳಿಸಿರಬಹುದು ಈ ಇಬ್ಬರು ಹಿರಿಯರು ಅಂತ, ಬಸಲಿಂಗಮ್ಮನವರು ಗಂಗಮ್ಮನವರು. ಇಟಗಿ ಗ್ರಾಮ ಪುಣ್ಯವಂತ ಗ್ರಾಮ ಅಂತ ನಾ ಯಾಕಂತಂದ್ರೆ ಇಂತಹ ಪುಣ್ಯಾತ್ಮರಿಬ್ಬರು ಯಾವಾಗಲೂ ಸಹಿತ ವಿಠ್ಠಲ ನಾಮಸ್ಮರಣೆಯನ್ನು ಮಾಡ್ಕೋತ, ಓಂ ನಮಃ ಶಿವಾಯ ಅನ್ಕೋತ ತಮ್ಮ ಜೀವನವನ್ನು ಸಾಗಿಸಿದರು.
ಸಣ್ಣವರಿದ್ದಾಗಿಂದ ಹಿಡಿದು ದೊಡ್ಡವ್ರ ಮಠನೂ ಸಹಿತ, ದೊಡ್ಡವರಾಗುತ್ತನೋ ವಯಸ್ಸಾಗಿ ತಮ್ಮ ಶರೀರ ಬಿಡುವವರೆಗೂ ಸಹಿತ ಆ ಪರಮಾತ್ಮನ ಧ್ಯಾನದೊಳಗನ ಪಾಂಡುರಂಗನ ಒಂದು ಕರುಣೆಯನ್ನು, ಸಿದ್ಧಾರೂಢ ಮಹಾಸ್ವಾಮಿಗಳ ಕರುಣೆಯನ್ನು ಪಡೆದರು. ಅದಕ್ಕಾಗಿ ನಮಗೆ ಪಂಢರಾಪುರಕ್ಕೆ ಹೋದಷ್ಟು ಪುಣ್ಯ ಈ ಒಂದು ಪವಿತ್ರವಾದಂಥ ಕಥೆಗಳನ್ನು ಇಂತಹ ಬಸಲಿಂಗಮ್ಮನವ್ರನ್ನ ಗಂಗಮ್ಮನವ್ರನ್ನ ಸ್ಮರಣೆ ಮಾಡಿದರೆ ಸಿಗ್ತೈತಿ. ಅದಕ್ಕೆ ಪುಂಡಲೀಕ ವರದ ಹರಿ ವಿಠ್ಠಲ ಶ್ರೀ ಜ್ಞಾನದೇವ ತುಕಾರಾಮ್ ಅಂಥೇಳಿ ಪಂಢರಾಪುರದ ಪಾಂಡುರಂಗನ ಕೃಪಾದೃಷ್ಟಿ, ತಾಯಿ ರುಕ್ಮಿಣಿ ಮಾತೆಯ ಕೃಪಾದೃಷ್ಟಿ, ಬಸಲಿಂಗಮ್ಮನವರ ಕೃಪಾದೃಷ್ಟಿ, ಗಂಗಮ್ಮನವರ ಕೃಪಾದೃಷ್ಟಿ ನಮ್ಮ ನಿಮ್ಮ ಎಲ್ಲರ ಮೇಲೂ ಇರಲಿ ಅಂತ ಹೇಳ್ಕಾರ ನಾ ವಿಶೇಷವಾಗಿ ಪ್ರಾರ್ಥನೆ ಮಾಡ್ತೇನೆ. ಈ ಒಂದು ಪವಿತ್ರವಾದಂಥ ಆಷಾಢ ಏಕಾದಶಿ ನಮ್ಮೆಲ್ಲರಿಗೂ ಸಹಿತ ಶುಭವನ್ನು ಕೊಡಲಿ, ಪುಣ್ಯವನ್ನು ಅನುಗ್ರಹಿಸಲಿ. ಏಕಾದಶಿ ಅಂದ್ರೆ ಬರೀ ಊಟ ಬಿಡೋದಲ್ಲ, ಉಪವಾಸ, ಸಮೀಪ ಇರೋದು. ಎಲ್ಲಿ ಅಂದ್ರೆ ಆ ಪರಮಾತ್ಮನಿಗೆ ಸಮೀಪ ಇರೋದು. ಅದಕ್ಕೆ ಆ ಪಂಢರಾಪುರದ ಪಾಂಡುರಂಗನನ್ನು ವಿಶೇಷವಾಗಿ ನಾಮಸ್ಮರಣೆಯನ್ನು ಮಾಡಿ ನಾವು ಪುಣ್ಯಾತ್ಮರಾಗೋಣ. ಇಟಗಿ ಗ್ರಾಮದ ಈ ಪುಣ್ಯವಂತರ ಕೃಪಾದೃಷ್ಟಿ ನಮಗೆ ಸದಾ ಕಾಲ ಇರಲಿ ಅಂತ ಹೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.